ವಿಜಯೇಂದ್ರ, ಈ ಒಬ್ಬ ವಿಜಯೇಂದ್ರ ಇಷ್ಟು ತಪ್ಪು ಮಾಡಿರ್ತಕ್ಕಂಥ ವಿಜಯೇಂದ್ರ, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಅಶೋಕ್ ಅವರು, ಸಿ.ಟಿ. ರವಿ ಅವರು, ಶೆಟ್ಟಿ ನಾರಾಯಣ ಸ್ವಾಮಿ, ಚಲವಾದಿ ನಾರಾಯಣ ಸ್ವಾಮಿ, ಇವರೆಲ್ಲ ಕೂಡ ಇವತ್ತು ನೀವು ಈ ದಲಿತ ಜನಾಂಗವನ್ನ, ಈ ವಲಯರನ್ನ, ಒಕ್ಕಲಿಗರನ್ನ ಹೀನಾಮಾನವಾಗಿ ಬರೆದಿರ್ತಕ್ಕಂಥ ಈ ಬಿಜೆಪಿ ಶಾಸಕರಾಗಿರ್ತಕ್ಕಂಥ Muniratna ನಾಯ್ಡು ಅವರು ಸಪೋರ್ಟ್ ಮಾಡ್ತಾರೆ. ಇವತ್ತು ಈ ಭಾಗದಲ್ಲಿ ಬಿಜೆಪಿ ಇವತ್ತು ಒಕ್ಕಲಿಗರ, ದಲಿತರ ಮತವನ್ನು ಪಡೆದು ಶಾಸಕರಾಗಿದ್ದಂಥವರು, ಜಿಲ್ಲಾ ಸದಸ್ಯರಾಗಿದ್ದಂಥವರು ಇವತ್ತು ಈ ದಲಿತರ ಬಗ್ಗೆ, ಒಕ್ಕಲಿಗರ ಬಗ್ಗೆ ನಿಮ್ಮ ಕಳಕಳಿ ಎಲ್ರಿಗೂ ಹೋಯ್ತು. ಕೇವಲ ಚುನಾವಣೆ ಬಂದು ನಾಟಕ ಮಾಡ್ತೀರಾ? ನಿಮಗೆ ಜನರ ಬಗ್ಗೆ ವಿಶ್ವಾಸ ಇದ್ದಿದ್ದರೆ ಈ ಪಕ್ಷವನ್ನು ಬದಿಗಿಟ್ಟು ದಲಿತರನ್ನ, ನಿಮ್ಮ ಬಿಜೆಪಿ ಒಬ್ಬ ಶಾಸಕ ದಲಿತರ ಹೇಳ್ತಾನೆ, ಏ ಆ ನಮ್ಮ ವಲಯ ಮಾಡ್ತಾನೆ ಯಾಕೆ ಹೋಗ್ತೀವಿ ಅಂತ ಕೇಳ್ತಾನೆ. ಇದನ್ನ ಕೇಳಿಸ್ಕೊಂಡು ಕೂಡ ನೀವು ನರಸತ್ವರಾಗಿದ್ದೀರಿ ಅಂದ್ರೆ ನಿಮಗೆ ಅಧಿಕಾರ ಬೇಕಷ್ಟೇ, ನಿಮಗೆ ದಲಿತರು ಬೇಡ, ಒಕ್ಕಲಿಗರು ಬೇಡ, ಈ ಹರಿಜನ ಗಿರಿಜನ ಇವ್ರ್ಯಾರು ನಿಮಗೆ ಬೇಡ. ಬೇಕಾಗಿರ್ತಕ್ಕಂಥದ್ದು ಇವತ್ತು ಅಧಿಕಾರ ಅಷ್ಟೇ. ಚುನಾವಣೆ ಬಂದಾಗ ಮಾತ್ರ ನಾನು SC, ನಾನು ಅಧಿಕ ಕರ್ನಾಟಕ, ನಾನು ಬೋವಿ ಸಮುದಾಯ ಅಂತೇಳಿ ಬರ್ತೀರಲ್ಲ. ಇವತ್ತು ಬಿಜೆಪಿಯ ಈ ಭ್ರಷ್ಟ ಬಿಜೆಪಿಯ 40% ಸರ್ಕಾರದ Muniratna, ಈ Muniratna ಇಷ್ಟೆಲ್ಲ ಜನರ ಬಗ್ಗೆ ಮಾತಾಡಿದ್ರು ಕೂಡ ನರಸತ್ವರಾಗಿ ಇವತ್ತು ಮೂಲೆಯಲ್ಲಿ ಕೂತ್ಕೊಂಡಿದ್ದೀವಿ. ಜನ ಬಿಜೆಪಿಯವರಿಗೆ ಈಗ ಬುದ್ಧಿ ಕಲಿಸಿದ್ದಾರೆ, ಮುಂದಿನ ಬುದ್ಧಿ ಕಲಿಸ್ತಾರೆ. ಇವತ್ತು ಆ ಬಿಜೆಪಿಯ ಈ ಒಬ್ಬ ರೌಡಿ Muniratna ಇಲ್ಲಿ ಪಾಸ್ ಆಗ್ಬೇಕಾದ್ರೆ ಪಾಪ ನಮ್ಮ ನಾಯಕರು, ಬಂಗಾರಪೇಟೆ ಬಿಜೆಪಿ ನಾಯಕರು ಮುಳಬಾಗಿಲು ಹೋಗಿ ಎಸ್ಕಾರ್ಟ್ ಕೊಟ್ಟು ಅವ್ರು ಯಾರು ಅಂತ ಹೇಳಿ ನಾನು ಮುಂದೆ ಬಹಿರಂಗ ಪಡಿಸಬೇಕಾಗ್ತದೆ ಅಂತ. ಇವರಿಂದ ಕಳ್ಳರಿಗೆ, ಒಕ್ಕಲಿಗರನ್ನ, ದಲಿತರನ್ನ ಹೀನಾಯ ಮಾನಾಯವಾಗಿ ಮಾತಾಡ್ತಕ್ಕಂಥ ಒಬ್ಬ ಕಳ್ಳನಿಗೆ, ಒಬ್ಬ ರೌಡಿಗೆ, ಒಬ್ಬ ಲಂಚಕೋರನಿಗೆ, ಒಬ್ಬ ದುರಂಕಾರಿಗೆ, ಜಾತಿವಾದಿಗೆ ಸಪೋರ್ಟ್ ಮಾಡ್ತೀರಾ ಅಂದ್ರೆ ಬಿಜೆಪಿಯವರೇ ನೀವೇನು ಮನುಷ್ಯರ? ಇವತ್ತು ಅವ್ರು ಯಾರು ಹೇಳ್ತಾನೆ FSL ಬಂದ ಬಂದು ಆಯ್ತು ಅಂತ. ಈ ಸ್ವಾಮಿ ಆ ಚಲರಾಜ್ ಹೇಳ್ತಾನೆ, ಇವತ್ತು ಇನ್ನೂ 2 ರೆಕಾರ್ಡ್ಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾನೆ. ಇವನು ಈ Muniratna BBMP ಸದಸ್ಯರಾಗಿದ್ದುಕೊಂಡು ಅಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡಿ ಆ ಕಟ್ಟಡ.
Muniratnam Naidu ಇವನು ರೌಡಿ ಇದ್ದ, ಪಡಗು ಕೃಷ್ಣದ ರೌಡಿ ಇದ್ದ. ಆ ರೌಡಿ ಕೃಷ್ಣನ ತಮ್ಮ ಇವನೊಬ್ಬ ರೌಡಿ Muniratna ಇವನು. ಬಂಧುಗಳೇ, ಇವತ್ತು RR ನಗರದಲ್ಲಿ ಆ ಸ್ತಂಭಗಳಲ್ಲಿ ಇವರು ದಂಧೆಯನ್ನು ಮಾಡ್ತಾ ಇವತ್ತು ಇಲ್ಲಿ ಅವತ್ತಂತಹ ಇವತ್ತು ಮುನಿರತ್ನಂ ನಾಯ್ಡು ಒಂದು ಸಾವಿರಾರು ಕೋಟಿ ಹೊಡೆಯಾಗಿದ್ದಾನೆ ಅಂದ್ರೆ ಅದು ಈ BBMP ಸದಸ್ಯನಾಗಿದ್ದಾಗ 1200 ಕೋಟಿ ಭ್ರಷ್ಟಾಚಾರ ಮಾಡಿ ಆ ಪೈರನ್ನ ಸುತ್ತಾಕಿರ್ತಕ್ಕಂಥ ಕೀರ್ತಿ ಇದ್ದರೆ ಈ ಬಿಜೆಪಿ Muniratnam ನಾಯ್ಡು. ಇಷ್ಟೇ ಅಲ್ಲ ಬಂಧುಗಳೇ, ವೋಟರ್ ಐಡಿಗಳನ್ನ ಪ್ರಿಂಟ್ ಮಾಡಿ, ಅದ್ರ ಮೇಲೆ ಕೇಸ್ ಆಗಿದೆ, ಆ ವೋಟರ್ ಐಡಿಗಳನ್ನು ಪ್ರಿಂಟ್ ಮಾಡಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡತಕ್ಕಂಥವನು ಈ Muniratna. ಇಷ್ಟೇ ಇಲ್ಲ, ಇದರ ಸಚಿವನಾಗಿದ್ದಾಗ KLED ಹಣ ಸುಮಾರು 250 ಕೋಟಿ ರೂಪಾಯಿಗಳನ್ನ ಇವತ್ತು ಕಿತ್ತುತೆಗಿರ್ತಕ್ಕಂಥ ಈ Muniratnam Kolar ಜಿಲ್ಲೆಗೆ ಉಸ್ತುವಾರಿ ಸಚಿವನಾಗಿದ್ದಾಗ ಹೇಳಿ 1 ರೂಪಾಯಿ ಕೊಡದೆ ಎಲ್ಲವನ್ನು ತನ್ನ ಆ ಪಟಾರದ ಜೊತೆ ಹಂಚಿಕೊಂಡು ಇಡೀ ಲಂಚತನವನ್ನು ಮಾಡಿರ್ತಕ್ಕಂಥವನು ಇವತ್ತು Muniratnam. ಇಂಥ Muniratnam BBMPಯಲ್ಲಿ ರಾತ್ರಿ ಅವರು ಬೆವರು ಸುರಿಸಿ ಚಳಿ ಮಳೆ ಅನ್ನದೆ ಇವತ್ತು ದುಡಿತಾ ಇರ್ತಕ್ಕಂಥ ಕಾರ್ಮಿಕರ ಕಸ ಸಾಗಿಸುವಂತ ಒಬ್ಬ ಕಾಂಟ್ರಾಕ್ಟರ್ ಕರೆದು ಪ್ರತಿ ತಿಂಗಳು 30 ಲಕ್ಷ ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಮುಖಾಂತರ ಏ ಸೂಳೆ ಮಗನೇ ಅದು ಸೆಟಲ್ ಮಾಡೋ ಭಾಷೆಯನ್ನು ಕೂಡ ಬಳಸಿ. ಏ Muniratnam ಅವರೇ, ಏ ರೌಡಿ Muniratnam, ಏ ಲೋಪರ್ Muniratnam, ಏ ಲಂಚಕೋರ Muniratnam, ಏ ಫ್ರಾಡ್ Muniratnam, ಇವತ್ತು ನೀನು ಕರ್ನಾಟಕ ರಾಜ್ಯದ ಭಾರತ ದೇಶದ ದಲಿತ ಸಮುದಾಯವನ್ನು ವಲಯ ಅಂತ ಮಾತಾಡ್ತೀಯಾ? ಏ Muniratnam, ನೀನು ಆ ದಲಿತ ಮತಗಳಿಂದ ಇರತಕ್ಕಂಥವನು. ಅದೇ ರೀತಿಯಾಗಿ ಒಕ್ಕಲಿಗ ಹೆಣ್ಣು ಮಕ್ಕಳನ್ನು ತಂದು ಬಳಸು ಅಂತ ಹೇಳ್ತೀಯಾ? ನೀನು ಒಕ್ಕಲಿಗ ಜಾತಿಯನ್ನ ಕೀಳಕ್ ಕಾಣ್ತೀಯಾ? ಅವ್ರ ಹೆಣ್ಣು ಮಕ್ಕಳನ್ನ ಅವ್ರ ಹೆಂಡತಿಯನ್ನ ತಂದು ಇಲ್ಲಿ ಮನಸ್ಬೇಕಾ? ನೀನು ಒಬ್ಬ ಮನುಷ್ಯನ? ಇವತ್ತು ನಿನ್ನನ್ನು ಏನು ಇವತ್ತು ಜನ ಆಯ್ಕೆ ಮಾಡಿದರೆ ಅವ್ರು ತಿಳ್ಕೋಬೇಕು. ಇವತ್ತು ಇದರಿಂದ ಒಬ್ಬ ಲೋಪರನ್ನ ಈ ದಲಿತ ಸಮಾಜದ ಮತ ತಗೊಂಡು ಅವರಿಂದ ಮತ ಪಡೆದು ಆ ವಲಯದ ಮಕ್ಕಳು ಅಂತೀಯ ನೀನು. ಇವತ್ತು ಬಿಜೆಪಿ ಇರ್ತಕ್ಕಂಥ ಎಲ್ಲ ದಲಿತರಿಗೆ ಈ ಭಾಗದ ಅವ್ರಿಗೆ ದಲಿತರು ಬೇಡ.